ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್, ಯಾವ್ದು ಗಾಡಿ ಹಾಕಿದ್ರಲ್ಲ ಇದು?
ಸರ್, ಇದು ಇಂಟ್ರಾ v50 ಗಾಡಿ ಇದು.
ಇಂಟ್ರಾ v50 ಐತ್ರಾ?
ಹಾಂ, v50 BS6.
Okay, ಮಾಡಲ್ ರೀ?
2023.
Okay, owner?
First owner.
Okay, running ಎಲ್ಲ ಎಷ್ಟಾಗೈತೆ ರೀ?
1,75,000 ಆಗಿದೆ ಸರ್.
ಓಕೆ, ಗಾಡಿ ಟೈರ್ ಕಂಡೀಷನ್ ಕರೆಕ್ಟಾಗಿದೆಯಾ?
ಹಾಂ, 65% ಟೈರ್ ಕಂಡೀಷನ್ಸ್ ಇದೆ.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ.
ಓಕೆ, ಗಾಡಿ ಇಂಜಿನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ?
Engine sealed engine sir, condition super ಆಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ ಈ ಥರ ಏನಾಗಿದೆಯಾ?
ಯಾವುದೇ ರೀತಿ ಇಲ್ಲ ಸರ್. ರೈಟ್ ಸೈಡ್ ಡೋರ್ ಮಾತ್ರ ಚೇಂಜಸ್ ಆಗಿದೆ ಅಷ್ಟೇ.
ಡೋರ್ ಚೇಂಜ್ ಮಾಡಿದ್ದೀರಾ?
ಹೌದೌದು.
ಓಕೆ, ಮಾಡಲ್ 2023 ಅಂದ್ರಲ್ಲ?
23 ಸರ್.
ಓಕೆ, ಏನಾಗಿದೆ ಸರ್ ಅದು ಡೋರ್ಗೆ?
ಅದು ಟರ್ನಿಂಗ್ನಲ್ಲಿ ಒಂದು ಕಂಬಕ್ಕೆ ತಾಗಿ ಡೋರ್ ಬೆಂಡಾಗಿತ್ತು ರೈಟಿಂದು.
ಹಾಂ ಹಾಂ.
ಅದು ಟರ್ನಿಂಗ್ ಮಾಡೋಕ್ಕೋಗಿ ಡ್ರೈವರು ತಾಗ್ಸಿದ್ದ, ಒಂದು ಸ್ವಲ್ಪ ಬೆಂಡಾಗಿತ್ತು. ಹೊಸ ಡೋರೇ ಹಾಕ್ಸಿ ಪೇಂಟ್ ಮಾಡಿಸಿರೋದು.
ಹೌದ್ರಾ?
ಶೋರೂಮ್ನಲ್ಲೇ, ಹಾಂ, ಶೋರೂಮ್ನಲ್ಲೇ ಮಾಡಿಸಿರೋದು.
ಶೋರೂಮಲ್ಲೇ ಮಾಡಿಸಿದ್ದೀರಾ?
ಹ್ಞೂ.
ಓಕೆ ಸರ್, ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜಾ ಸರ್?
ಹಾಂ.
15 16 ತನಕ ಬರುತ್ತೆ ಸರ್ ಮೈಲೇಜ್ ಅದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಹೆಲ್ಮೆಟ್ ಇದೆ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಈಗ 9 ಮಂತ್ ರನ್ನಿಂಗ್ ಇದೆ sir, first party insurance.
Okay, FC?
ಹ್ಞೂ, 9. FC ಇದು 6 ಮಂತ್ ರನ್ನಿಂಗ್ ಇದೆ ಸರ್.
Okay sir.
ಹ್ಞೂ.
ಇವಾಗ ಲೋನ್ದಾಗ ಐತೆ, ಫುಲ್ ಕ್ಯಾಶ್ ಆಗೈತೆ ಸರ್ ಇದು?
ಲೋನ್ನಲ್ಲಿದೆ.
ಹ್ಞೂ.
16 ಕಂತು ಕಟ್ಟಿದ್ದೀವಿ, 48 ಕಂತು. ಲೋನ್ ಕ್ಲಿಯರ್ ಮಾಡೇ ಕೊಡ್ತೀವಿ ಕಸ್ಟಮರಿಗೆ.
ಹ್ಞೂ ಹ್ಞೂ. ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಹೌದು ಹೌದು, ಕಸ್ಟಮರಿಗೆ, ತೊಗೊಳಂಥ ಕಸ್ಟಮರಿಗೆ ಲೋನ್ ಕ್ಲಿಯರ್ ಮಾಡೇ ಕೊಡ್ತೀವಿ.
ಓಕೆ, ಲೋನ್ ಕಂಟಿನ್ಯೂ ಕೊಡಲ್ಲ ಗಾಡಿ?
ಲೋನ್ ಕಂಟಿನ್ಯೂ ಕೊಡೋಕ್ಕಾಗಲ್ಲ ಸರ್.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀರಾ?
ಏನಕ್ಕಪ್ಪ ಅಂದರೆ ಕೊಡ್ಬೋದು, ಬಟ್ ಹತ್ರದವ್ರು ಇದ್ದರೆ, ನಮಗೆ ಗೊತ್ತಿರೋರು ಇದ್ದರೆ ಕೊಡ್ಬೋದು.
ಹಾಂ.
ಈಗ ಹೊರಗಿನವರು ಆಮೇಲೆ ತೊಗೊಂಡೋಗಿ ಸುಮ್ಮನೆ ಸಮಸ್ಯೆ ಆದರೆ ನಮಗೆ ತೊಂದರೆ ಆಗುತ್ತಲ್ಲ RC ಓನರಿಗೆ.
ಹ್ಞೂ ಹ್ಞೂ. ಓಕೆ.
ಹಂಗಾಗಿ ನಾವು ಒಂದು ಸ್ವಲ್ಪ ಇದು ಮಾಡ್ತೀವಿ.
Okay sir.
Loan clear ಇದ್ದರೆ ಇಬ್ಬರಿಗೂ ಸಮಸ್ಯೆ ಇಲ್ಲಲ್ಲ.
ಓಕೆ, ಇವಾಗ ಮ್ಯೂಸಿಕ್ ಹ್ಞೂ.
ಅವ್ರು ಬೇಕಾದ್ರೆ ರೀ ಲೋನು ಮಾಡ್ಕೋಬೋದು ತೊಗೊಂಡೋಗಿ, ತೊಂದರೆ ಇಲ್ಲ.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀರಾ?
ಹ್ಞೂ, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಆಯ್ತು ರೀ.
ಹಾಂ, ಇದೆ ಇದೆ.
ಓಕೆ ಸರ್, ಇವಾಗ ಏನು ಹೇಳಕತ್ತೀರಿ ಸರ್ ಇದಕ್ಕೆ ರೇಟ?
ರೇಟು ನಾವು 8.5 ಫೈನಲ್ ಹೇಳ್ತೀವಿ ಸರ್.
ಹಾಂ
ಒಂದು 10ರಿಂದ 20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ. ಬಂದು ನೇರವಾಗಿ ಬಂದು ಮಾತಾಡ್ಕೊಂಡು ಹೋದರೆ ಒಂದು 20,000 ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ ಹಾಂ. ಓಕೆ, ಕಂಟೈನರ್ ಬೇಕಲ್ಲ ಸರ್ ಇದು?
ಕಂಟೈನರ್ ವೆಹಿಕಲ್ ಸರ್ ಇದು.
ಓಕೆ.
ನಾವು DTDC ಕೊರಿಯರಿಗೆ ಅಂತಲೇ ಮಾಡ್ಸಿರೋದು ಬಾಕ್ಸ್ ಅದು.
ಹಾಂ ಹಾಂ ಹಾಂ.
95,000 ರೂಪಾಯಿ ಖರ್ಚು ಬಂತು.
ಓಕೆ.
ದಪ್ಪ ಗೇಜಿಂದ ರೆಡಿ ಮಾಡ್ಸಿರೋದು ನಾವೇ ಅದು, ರೆಡಿ ಪೀಸ್ ತೊಗೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಚೆನ್ನಾಗಿದೆ. ಈಗ ಕೊರಿಯರ್ನವರು ಆಗಿರ್ಬೋದು, ಕೂಲ್ ಡ್ರಿಂಕ್ಸ್ ವ್ಯಾಪಾರದವರು, ಮೆಡಿಕಲ್
ಹಾಂ ಹಾಂ, ಮೆಡಿಸಿನ್ ಆಗಿರ್ಬೋದು ಈ ಥರ.
ಮೆಡಿಸಿನ್ ಆಗಿರ್ಬೋದು, ಅಂಥವ್ರಿಗೆ ಭಾರಿ ಅನುಕೂಲ ಆಗುತ್ತೆ.
ಓಕೆ.
ಹಾಂ, ಮೆಡಿಸಿನ್ನವ್ರಿಗೆ ಏನಪ್ಪ ಅಂದರೆ ಒಂದು AC cooler ಹಾಕೊಂಬಿಟ್ರೆ ಒಳಗೆ ಅವ್ರಿಗೆ ಅನುಕೂಲ ಆಗುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ಅಂದರೆ ಕೊಡೋ ರೇಟ್ ಏನು ಸರ್? ನೀವು 8,50,000 ಹೇಳಿದ್ರಿ, ನಮ್ಮ ಕಡೆಯಿಂದ ಬಂದರೆ 20,000 ಕಡಿಮೆ ಮಾಡ್ತೀನಿ ಅಂತ, 20ರಿಂದ 30,000 ಕಡಿಮೆ ಮಾಡ್ತೀನಿ ಅಂದ್ರೆ?
8.5 ಫೈನಲ್ ಸರ್. ಅವು ಬಂದು ನೇರವಾಗಿ ಮಾತಾಡ್ಕೊಂಡು ಬಂದರೆ ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಓಕೆ ಸರ್, ಇವಾಗ ನೀವು ಲೋನ್ ಕಂಟಿನ್ಯೂ ನಿಮ್ಮ ಹತ್ತಿರದವ್ರಿಗೆ ಕೊಡ್ತೀನಿ ಅಂದ್ರಲ್ಲ, ನಿಮ್ಮ
ಲೋನ್ ಹತ್ರದಲ್ಲಿ ಲೋಕಲ್ ಯಾರಾರ ಇದ್ದರೆ, ಈಗ ದಾವಣಗೆರೆ ಡಿಸ್ಟಿಕ್ ಸರೌಂಡಿಂಗ್ ಯಾರಾರ ಇದ್ದರೆ ಬೇಕಾದರೆ.
ಹ್ಞೂ ಹ್ಞೂ. ನೋಡಿ, ಅಂದರೆ ನಿಮ್ಮ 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 ಮಾತುಕತೆ ಮ್ಯಾಗೆ ನಿಮ್ಮ ಒಂದು ನಂಬಿಕೆ ಮ್ಯಾಗ ಹೋಗುತ್ತೆ. ಅದೊಂದು ಇದು ಮಾಡ್ಕೊ, ಯಾಕಂದ್ರೆ ಫುಲ್ ಕ್ಯಾಶ್ ಅಂದರೆ ಯಾರ ಹತ್ರನೂ ಕ್ಯಾಶ್ ಇರಲ್ಲ ಅಂತ ಅನ್ಕೋತೀನಿ ಅಷ್ಟು.
ಅಲ್ಲ, ಕರೆಕ್ಟ್.
ಹ್ಞೂ
ಈಗ ಲೋನು ಈಗ ಹೆಂಗಿದೆ ಫೈನಾನ್ಸ್ನಲ್ಲಪ್ಪ ಅಂದರೆ ಸರ್, ಈಗ ಗಾಡಿ ಇದು ಅವರು ಇದಕ್ಕೆ ತೊಗೊಂಬಿಟ್ಟು ಇವ್ರ ಹೆಸ್ರಿಗೆ ಮಾಡಿಸಿ ಹಂಗೆ ಲೋನ್ ಕಂಟಿನ್ಯೂ ಕೊಟ್ಬಿಡ್ತಾರೆ, ನಮ್ಮದು ಕ್ಲಿಯರ್ ಮಾಡಿಬಿಟ್ಟು.
ಹ್ಞೂ ಹ್ಞೂ
ಆ ರೀತಿ ವ್ಯವಸ್ಥೆ ಇದೆ ಈಗ. ಅವ್ರು ತೊಗೊಂಡೋರಿಗೆ ಮತ್ತೆ ಯಾಕಪ್ಪ ಅಂದರೆ ಈಗ ಒಂದು 3 ಕಂತು ಕಟ್ಟಿದ್ದಾರೆ ತೊಗೊಂಡೋಗಿ ಮೇಲೆ, 4ನೇ ಕಂತಿಂದ ಡ್ಯೂ ಆಯ್ತಪ್ಪ RC ಓನರಿಗೆ ಇದು ಹೋಗುತ್ತಲ್ಲ ಸಮನ್ಸು.
ಹ್ಞೂ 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 ಹ್ಞೂ.
ಹಂಗಾಗಿ ನಾವು ಕ್ಲಿಯರ್ ಇದ್ದರೆ ಇಬ್ಬರಿಗೂ ಸಮಸ್ಯೆ ಇಲ್ಲಲ್ಲ ಅಂತ ಕ್ಲಿಯರ್ ಮಾಡೋಕೆ ಕೊಡೋದು ವಾಸಿ ಸರ್.
ಅಂದರೆ ಇವಾಗ ಫುಲ್ ಕ್ಯಾಶದಲ್ಲಿ ಹುಡ್ಕಾಡ್ತಾ ಇದ್ದೀರಾ ನೀವು, ಫುಲ್ ಕ್ಯಾಶ್ ಕೊಟ್ಟು ತೊಗೊಳ್ಳೋ ಅಂಥವ್ರಿಗೆ ಕಸ್ಟಮರ್ ಹುಡ್ಕಾಡಕತ್ತಾ ಇದ್ದೀರಾ?
ಹ್ಞೂ, ಫುಲ್ ಕ್ಯಾಶ್ ಇದ್ದರೆ ರಿಸ್ಕ್ ಇಲ್ಲಲ್ಲ.
ಓಕೆ, ಅಂದರೆ ಇವಾಗ ಫೈನಲ್ ರೇಟ್ ನಿಮ್ಮದು ಕೊಡೋದಾದ್ರೆ ಏನು ಸರ್ ಇದು?
ಹಾಂ, 8.5 ಫೈನಲ್ ಸರ್. ಒಂದು ಅದು 20,000 ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ ಸರ್, ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ತೀರಾ ಏನು ಅದೇ ಸರ್, ಇನ್ನೊಂದು 20,000ನೇ ಕಡಿಮೆ ಮಾಡಿ?
Full cash ಅಂದರೆ ನೋಡೋಣ ಸರ್, ಫುಲ್ ಕ್ಯಾಶ್ ಆದರೆ ನೋಡೋಣಂತೆ.
ಹ್ಞೂ ಹ್ಞೂ. ಆದಷ್ಟು ನೋಡಿ ಕೊಡ್ತೀರಾ?
ಹಾಂ, ನೋಡಿ ಕೊಡ್ತೀವಿ.
ಹ್ಞೂ ಹ್ಞೂ. ಅದು ಬಿಟ್ಟರೆ ಮತ್ತೆ ಕ್ರ್ಯಾಶಸ್ ಆಗಿರ್ಬೋದು ಈ ಥರ ಏನಿಲ್ಲ ಸರ್ ನಿಮ್ಮ ವೆಹಿಕಲ್ಗೆ?
ಹ್ಞೂ. ಏನು ಸರ್?
ಅದು ಬಿಟ್ಟರೆ ಇವಾಗ ಡೋರ್ದೊಂದು ಬಿಟ್ಟರೆ ಇವಾಗ ಗಾಡಿ ಕ್ರ್ಯಾಶಸ್ ಆಗಿರ್ಬೋದು, ಈ ಥರ ಗೀಚ್ ಬೀಳೋದಾಗಿರ್ಬೋದು, ಈ ಥರ ಏನಾದ್ರು?
ಸ್ಕ್ರ್ಯಾಚಸ್ ಏನೇನಿಲ್ಲ ಸರ್ ಗಾಡಿಯಲ್ಲಿ. ಅವ್ರು ತೊಗೊಂಡು ಹೋದವ್ರಿಗೆ ಒಂದು ನಯಾ ಪೈಸಾ ಖರ್ಚು ಮಾಡೋಂಥದ್ದು ಇಲ್ಲ, ಸುಮ್ಮನೆ ತೊಗೊಂಡು ಹೊಡೆಯೋದು ಅಷ್ಟೇ ಗಾಡಿನ.
Okay sir.
ಹ್ಞೂ.
ಇವಾಗ ತಮ್ಮ ಲೊಕೇಶನ್ ಸರ್ ಇದು?
ಹಾಂ, Harihara sir.
Harihara town sir, ಅಕ್ಕಪಕ್ಕ ಹಳ್ಳಿನಾ?
ಹರಿಹರ ಟೌನೇ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು sir.
Okay sir, update ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿ ಕೊಡಿ, ಓಕೆನಾ?
Okay okay sir.
Okay sir, thank you.